ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್ ಹಾಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. Nimma Kannadati ದಿವ್ಯಾ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನೆಲ್ಲೋ ಹೊರಗಡೆ ಹೋಗ್ತಾ ಇದ್ದೀನಿ. ಎಲ್ಲೋ ಹೊರಗಡೆ ಅಂದರೆ ಒಂದು ಆಡಿಯೋ ಲಾಂಚ್ ಇದೆ. ಸೊ ಹಾಗಾಗಿ ಆಡಿಯೋ ಲಾಂಚ್ಗೆ ನಾನು, ಶ್ರೇಯು, ನನ್ನ ಫ್ರೆಂಡ್ ಎಲ್ಲರೂ ಹೋಗ್ತಾ ಇದ್ದೀವಿ. ಸೊ ಒಟ್ಟು ಯಾವ ಆಡಿಯೋ ಲಾಂಚು, ಎಲ್ಲಿ ಹೋಗಿದ್ದೆ, ಏನು ಮಾಡ್ತಿದ್ದೆ ಅಂಥೇಳಿ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ. ಇನ್ಮೇಲಾದರೂ ಕಂಟಿನ್ಯೂಸ್ ಆಗಿ ನಾನು ವಿಡಿಯೋ ಮಾಡಲಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. Because ಏನೋ ಒಂದು ರೀಸನ್ಸ್ಗಳಿಂದ ಮಾಡೋಣ, ಮಾಡೋಕ್ಕಾಗದೇ ಇರೋದು, ನಾಳೆ ಮಾಡೋಣ, ಈ ಥರನೇ ಆಗ್ತಿತ್ತು. ಬಟ್ ಇನ್ನು ಮುಂದೆ ಆ ರೀತಿ ಆಗಲ್ಲ, ಆಗ್ಕೂಡ್ದು ಅಂತ ನಾನೇ ಡಿಸೈಡ್ ಮಾಡಿರೋದ್ರಿಂದ ಫಸ್ಟು ನಾವು ಡಿಸೈಡ್ ಮಾಡಿದ್ರೇ ಏನಾದರೂ ಒಂದು ಸೀರಿಯಸ್ ಆಗಿ ಮಾಡಲಿಕ್ಕಾಗೋದು ಅಂತ ನನಗನ್ಸಿದೆ. ಸೊ ಹಾಗಾಗಿ ಖಂಡಿತವಾಗ್ಲೂ ಇನ್ನು ಮುಂದೆ ಸಣ್ಣ ಪುಟ್ಟ ವಿಚಾರಗಳಾದರೂ ಪರವಾಗಿಲ್ಲ, ಅಥವಾ ನಾನೇನಾದರೂ ಶೇರ್ ಮಾಡಬೇಕು ಅನ್ಸಿದ್ರೂ ಪರವಾಗಿಲ್ಲ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕೂಡ ನನಗೂ ತುಂಬ ಮುಖ್ಯ ಆಗುತ್ತೆ. ಸೊ ಹಾಗಾಗಿ ತಮ್ಮೆಲ್ಲರೂ ಸಹಕಾರ ನನಗೆ ಬೇಕಾಗುತ್ತೆ ಅಂತ ತಿಳಿಸ್ತಾ ಇದ್ದೀನಿ. ಮತ್ತು ನಿನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ಮತ್ತು ಯೂಟ್ಯೂಬಲ್ಲಿ ಎರಡರಲ್ಲೂ ವಿಡಿಯೋ ಮಾಡಾಕಿದ್ದೆ. ಸೊ ಆ ವಿಡಿಯೋ ಬಗ್ಗೆ ಖಂಡಿತವಾಗ್ಲೂ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಫಸ್ಟು ಫಂಕ್ಷನ್ಗೆ ಹೋಗಿ ಬಂದ್ಬಿಡ್ತೀನಿ. ಹೋಗಿ ಬಂದ ನಂತರ ಆ ವಿಷಯದ ಬಗ್ಗೆ ಮತ್ತು ಇವತ್ತಿನ ಆಡಿಯೋ ಲಾಂಚ್ ಹೇಗೆ ನಡೀತು ಅನ್ನೋ ಕ್ಲಿಪ್ಪಿಂಗ್ಸ್ನೆಲ್ಲ ನಿಮಗೆ ಶೇರ್ ಮಾಡ್ತಾ ಮಾತನ್ನು ಮುಂದುವರ್ಸೋಣ. ಸೊ ಅದಕ್ಕೆ ಮುಂಚೆ ನನ್ನ ಡ್ರೆಸ್ ಹೇಗಿದೆ ಅಂತ, ಏನು ವೇರ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಬಿಡ್ತೀನಿ, ಬನ್ನಿ ನೋಡೋಣ. ಸೊ ಇವತ್ತು ನಾನು ವೇರ್ ಮಾಡ್ತಿರುವಂಥ ಡ್ರೆಸ್ಸು ಇದಾಗಿದೆ. ಸೊ ಕೌಲ್ ಡ್ರೆಸ್ ಅಂತ ಹೇಳಿ ಕರೀತಾರೆ ಈ ಡ್ರೆಸ್ಗೆ. ಸೊ ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಮೆಂಟ್ಸ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಅಲ್ಲಿಗೆ ಹೋದ ನಂತರ ಕೆಲವೊಂದು ಫೋಟೋಸು, ವೀಡಿಯೋಸ್ನ ಶೇರ್ ಮಾಡ್ತೀನಿ. ಒಂಥರ ಕಡೆ ಬಿಸಿಲು ಬೀಳ್ತಾ ಇದೆ, ಒಂದು ಕಡೆ ನೆರಳಿದೆ. ಕ್ಯಾಬಿಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಯೂಶ್ವಲಿ ನಮ್ಮದು ಕ್ಯಾಬ್ ಲೊಕೇಶನ್ ನಮ್ಮ ಮನೆ ಹಿಂದ್ಗಡೆ ತೋರಿಸುತ್ತೆ. ಅವ್ರಿಗೆ ನಾನು ಮುಂದ್ಗಡೆ ಬನ್ನಿ, ಯೂ ಟರ್ನ್ ತೊಗೊಂಡು ಅಂತ ಅಲ್ಲಿಂದ ಹೇಳಿದ್ರು ಕೂಡ ಅಲ್ಲಿಂದ ಇಲ್ಲಿ ಬರೋದಕ್ಕೆ ಇಷ್ಟೊತ್ತು ಮಾಡ್ತಾರೆ. ಸೊ ನನ್ನ ಮಗ ಹೋಗಿದ್ದಾನೆ, ಬರಕ್ಕೇಳಿ ಈ ಕಡೆ. ಹಾಗಾಗಿ ನಾನು ನಿಧಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ನೋಡೋಕೆ ಹೋದರೆ ನನ್ನ ಕಾಲು ನೋವು ಇನ್ನೂ ಕಮ್ಮಿ ಆಗಿಲ್ಲ. ಈಗಲೂ ಊತ ಕಮ್ಮಿ ಆಗಿದೆ, ಊತ ಕಮ್ಮಿ ಆಗಿಲ್ಲ ಅಂತಲ್ಲ, ಬಟ್ ಏನಂದರೆ ಅದು ಸ್ವಲ್ಪ ಸ್ಟಿಚಸ್ ಹಾಕಿರೋದ್ರಿಂದ ನನಗೆ ಪೇಯ್ನ್ ಇದೆ. ವಾಕ್ ಮಾಡೋದಕ್ಕೆ ಕಷ್ಟ ಆಗಲ್ಲ, ಜಾಸ್ತಿ ಹೊತ್ತು ಕೂರ್ಲಿಕ್ಕಾಗಲ್ಲ, ಆ ರೀತಿ ಕೆಲವೊಂದು ಪ್ರಾಬ್ಲಮ್ಸ್ ಇದೆ. But I am strong lady you know. ಹಾಗಾಗಿ ಏನೇ ನೋವಿದ್ರೂ ಕೂಡ I will manage, sustain ಮಾಡೋದನ್ನು ಕಲ್ತ್ಬಿಟ್ಟಿದ್ದೀನಿ. ಸೊ ಫೈನಲಿ ಕ್ಯಾಬ್ ಬಂತು.
ಸೊ ಫೈನಲಿ ಕ್ಯಾಬ್ ಬಂತು. ಸೊ ಕ್ಯಾಬ್ ಹತ್ತಿ ಈಗಿನ್ನೂ ಹೊರಡ್ತಾ ಇದ್ದೀವಿ. ಯಾವಾಗಲೂ ಸ್ವಲ್ಪ ಲೇಟೆ ನಾನಂತೂ. ಹತ್ತು ಗಂಟೆಗೆ ಅಂದರೆ ಹತ್ತುವರೆಗೆ ಹೋಗಿರ್ತೀನಿ, ಹತ್ತುವರೆ ಅಂದರೆ ಹನ್ನೊಂದುವರೆಗೆ ಹೋಗಿರ್ತೀನಿ. ಅಲ್ಲೂ ಕೂಡ ಸುಮ್ಮನೆ ಇರಲ್ಲ, ಏನೋ ಒಂದು ಕಿತಾಪತಿ ಮಾಡ್ತಾ ಇರ್ತೀನಿ. Because ಅದು ಕೈಗೆ ಹಾಕಿರೋ ಬ್ರೇಸ್ಲೆಟ್ ಸ್ನೇಕ್ ಟೈಪ್ ಇತ್ತು. ಸೊ ಹಾಗಾಗಿ ಬುಸ್ ಕೊಡ್ತಾ ಇದ್ದೀನಿ ಅಷ್ಟೇ. ಏನೋ ನಾನು ಮಾಡ್ತಾ ಇರಬೇಕಲ್ವಾ, ಹಾಗಾಗಿ ನಾನು ಸ್ವಲ್ಪ ತೀಟ್ಲೆ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಡೆಸ್ಟಿನೇಷನ್ ರೀಚ್ ಆದೆ. ಅಟ್ಮಾಸ್ಫಿಯರ್ ಈ ರೀತಿ ಬ್ರೈಟಾಗಿ ಕಲರ್ಫುಲ್ಲಾಗಿತ್ತು, ಎಲ್ಲರೂ ಬಂದಿದ್ದರು. ಸೊ ಸೊ ಅಂತೂ ಇಂತೂ ಕಾರ್ಯಕ್ರಮ ಕೂಡ ಸ್ಟಾರ್ಟ್ ಆಯಿತು. ನೆಲ ನರೇಂದ್ರ ಬಾಬು ಅವ್ರು ಬಂದಿದ್ದರು, ಅಶ್ವಥ್ ನಾರಾಯಣ್ ಅವ್ರು ಬಂದಿದ್ದರು, ಹಾಗೆ ವಿಜಯ್ ರಾಘವೇಂದ್ರ ಅವರ ತಂದೆ ಚಿನ್ನೇಗೌಡರು ಕೂಡ ಬಂದಿದ್ದರು. ಸೊ ಕಾರ್ಯಕ್ರಮ ಕೂಡ ತುಂಬ ಚೆನ್ನಾಗಿತ್ತು. ಅವರೆಲ್ಲರೂ ಕೂಡ ಅಂದರೆ ಆಗ ಫಿಲಮ್ ಪ್ರೊಡ್ಯೂಸ್ ಮಾಡೋದು ಅಂದರೆ ಹೇಗಿರ್ತಿತ್ತು, ಈಗಿನ ಕಾಲದಲ್ಲಿ ಎಷ್ಟು ಬಜೆಟ್ ಬೇಕಾಗುತ್ತೆ, ಮತ್ತು ರಾಜ್ಕುಮಾರ್ ಅವರ ಆ್ಯಕ್ಟಿಂಗ್ ಬಗ್ಗೆ ತೋರಿಸ್ತಿದ್ದಂಥ ಒಲವು, ಈಗಿನ ಕಾಲದ ಯಂಗ್ಸ್ಟರ್ಸ್ ಯಾವ ರೀತಿ ಇರಬೇಕು, ಇದ್ರ ಬಗ್ಗೆ ಎಲ್ಲ ಅವ್ರು ಕೂಡ ಮಾತಾಡಿದ್ರು ಚಿನ್ನೇಗೌಡರು. So everything went well. ಆನಂತರ ಲಡ್ಡು ಹೋಗಿ ಹೊರಗಡೆಯಿಂದ ಇದೊಂದು ಸಣ್ಣ ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಮಮ್ಮಿ ಅಂತ ಹೇಳಿ ತೋರಿಸಿದ್ರು. ಸೊ ಇದು ಮಂತ್ರಿ ಮಾಲ್ ಆಪೋಸಿಟಲ್ಲೇ ಇದೆ ಹೋಟೆಲ್ಲು. ಇದೇನೆಂದರೆ ಆರ್ಗ್ಯಾನಿಕ್ ಥೀಮ್ ಇಟ್ಕೊಂಡು ಮಾಡ್ತಿರುವಂಥ ಹೋಟೆಲ್. ಸೊ ನಿಮಗೆ ಇಲ್ಲಿ ಲೈಕ್ ಸಾವಯವ ಕೃಷಿ ಅಂತ ಹೇಳ್ತಾರಲ್ಲ, ಸೊ ಆ ರೀತಿ ಸಿರಿಧಾನ್ಯಗಳನ್ನೆಲ್ಲ ಬೆಳೆಸಿ ಮಾಡಿರುವಂಥ ಒಂದು ಹೋಟೆಲ್ ಇದು. ಇದು ನೋಡಿ, ಅಲ್ಲೇ ಕೆಳಗಡೆ ಸ್ಟೋರ್ಸ್ ಕೂಡ ಇದೆ. ಇನ್ಫ್ಯಾಕ್ಟ್ ಮೇಲ್ಗಡೆ ಹೋಗಿ ನೀವು ಹೋಟೆಲ್ ಥರ ತಿಂಡಿ ಮತ್ತು ಊಟನೆಲ್ಲ ಮಾಡ್ಬೋದು. ಬಫೆ ಸಿಸ್ಟಮ್ ಕೂಡ ಇದೆ. ಮತ್ತು ಕೆಳಗಡೆ ನಿಮಗೆ ಏನಾದರೂ ಇಷ್ಟ ಆಯಿತು ಅಂದರೆ ಅಥವಾ ಏನಾದರೂ ಪರ್ಚೇಸ್ ಮಾಡಬೇಕು ಅನ್ನೋಂಗಿದ್ರೆ ಆರ್ಗ್ಯಾನಿಕ್ ಐಟಮ್ಸ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಆ್ಯಂಡ್ ಅಲ್ಲೇ ಒಂದು ಪುಟ್ಟದಾದ ಹಾಲ್ ಕೂಡ ಮಾಡಿದ್ದಾರೆ. ಸೊ ಆ ಹಾಲಲ್ಲೇ ಇವತ್ತು ನಮಗೆ I mean audio launch function ಇದ್ದಿದ್ದು. So this is the catering room actually. ಎಲ್ಲರೂ ಅಂದರೆ ವಿಶಾಲವಾಗೂ ಇದೆ and it's very nice and they have maintained it very hygienically also. ನನಗಂತೂ ತುಂಬ ಖುಷಿ ಆಯಿತು. ಒಂದು ಸಣ್ಣ ಪುಟ್ಟ ಬರ್ಡೇ ಪಾರ್ಟೀಸು ಅಥವಾ ತುಂಬ ನಮಗೆ ಅನ್ಹೆಲ್ದಿ ಫುಡ್ಸ್ ಬೇಡ ಅನ್ನೋರಿಗೆ I think it is a very good venue to go ahead. ಒಂದು ಇಷ್ಟು ಪಾರ್ಟಿ ಹಾಲ್ ಇದ್ದರೂ ಸಾಕು, ಸಣ್ಣ ಪುಟ್ಟ ಪಾರ್ಟಿ ಫಂಕ್ಷನ್ಸ್ ಕೂಡ ಮಾಡ್ಕೊಳ್ಬೋದು. ಸೊ ಫೈನಲಿ ಹೋಗೋ ಅರ್ಜೆಂಟಲ್ಲಿ ಲಡ್ಡು ಬ್ರೇಕ್ಫಾಸ್ಟ್ ಮಾಡಿರಲಿಲ್ಲ. ನಾನಾಗಿ ನಾನು ಹೋಗಿ ಮಾಡು ಅಂದರೂ ಕೂಡ ಅವ್ರು ಮಾಡೋಕ್ಕೆ ರೆಡಿ ಇರಲಿಲ್ಲ. ಸೊ ಫೈನಲಿ ನಾನೇ ಹೋಗಿ ಮತ್ತೆ ಲಡ್ಡುಗೆ ಏನೋ ಇದೆ ಏನಿಲ್ಲ ಅಂತ ನೋಡಿ ಅವ್ರಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಟ್ಟೆ. ಸೊ ಸಿರಿಧಾನ್ಯದಲ್ಲೇ ಮಾಡಿರುವಂಥ ಇಡ್ಲಿ ಇತ್ತು, ಸಾಂಬಾರಿತ್ತು, ಮತ್ತು ಸ ಏನದು ಸಿರಿಧಾನ್ಯಲ್ಲೇ ಮಾಡಿರುವಂಥ ಕೇಸರಿ ಭಾತ್ ಕೂಡ ಇತ್ತು. And it tasted very good. ಮಾಮೂಲಿ ನಾವು ರವೆಲಿ ಮಾಡೋದಕ್ಕಿಂತ yes it was something rice. ಮತ್ತು ವಡೆ ಕೂಡ ತುಂಬ ಚೆನ್ನಾಗಿತ್ತು, ಬಿಸಿ ಬಿಸಿಯಾಗಿತ್ತು, ಲೇಟ್ ಆಗಿದ್ದರೂ ಕೂಡ. ಸೊ ಲಡ್ಡುಗೆ ಹಾಕ್ಕೊಟ್ಬಿಟ್ಟು ಮತ್ತೆ ನಾನು ಅಲ್ಲಿಗೆ ಹೋಗಿ ನಂದು ಕೆಲಸ ಏನಿತ್ತು ಅದನ್ನೆಲ್ಲ ಮುಗಿಸ್ಕೊಂಡೆ. ಮಮ್ಮಿ ಒಂದು ಸ್ಪೂನ್ ತಿನ್ನು ನೋಡು ಅಂದರು, ಹಾಗಾಗಿ ಒಂದು ಸ್ಪೂನ್ ವೀಡಿಯೋಗೋಸ್ಕರ ತಿಂತಾಯಿದ್ದೀನಿ ಅಷ್ಟೇ.
ಹಾಗೆ ಇವರು ಪಿಕ್ಚರ್ ಹೀರೋ ಯಶವಂತ್ ಅಂಥೇಳಿ ಈಗಾಗಲೇ ಎರಡು ಮೂರು ಮೂವೀಸ್ ಮಾಡಿದ್ದಾರೆ, ಸೀರಿಯಲಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅವರು ಕೂಡ ಸಿಕ್ಕಿದ್ರು ಮಾತಿಗೆ. ಸೊ ಅವ್ರಿಗೂ ಕೂಡ ಒಂದು ಪ್ರಮೋಷನ್ಸ್ ಕೊಡ್ತಾ ಅವ್ರ ಹತ್ರ ಮಾತಾಡ್ತಾ ಆ, ಅದನ್ನೆಲ್ಲ ಆಲ್ರೆಡಿ ಇನ್ಸ್ಟಾಲ್ ಅಪ್ಲೋಡ್ ಮಾಡಿದ್ದೀನಿ. ಸೊ ಹಾಗಾಗಿ you can check there. ಮತ್ತು ಅವ್ರ ಹತ್ರನೂ ಮಾತಾಡ್ತಾ, we never know ಯಾರು ಯಾವ ಟೈಮಲ್ಲಿ ಯಾವ ಎತ್ತರಕ್ಕೆ ಹೋಗ್ತಾರೆ ಅಂಥೇಳಿ. Because ನಾನು ಅದನ್ನೇ ಹೇಳ್ತಿದ್ದೆ, ನಾನು ದರ್ಶನ್ ಸರ್ ಇಂಟರ್ವ್ಯೂ ಮಾಡ್ತಿದಾಗ ನನಗೆ ಯಾವತ್ತೂ ದರ್ಶನ್ ಅವ್ರು ಈ ಹಂತಕ್ಕೆ ಈ ಮಟ್ಟಕ್ಕೆ ಎತ್ತರಕ್ಕೆ ಬೆಳೀತಾರೆ ಅಂತ ನನಗೂ ಗೊತ್ತಿಲ್ಲ, ಅವ್ರಿಗೆ ಆಗಲಿ ಗೊತ್ತಿರಲಿಕ್ಕಿಲ್ಲ. So you will be fine ಅಂತ. Welcome back to my channel friends. ಈ ಸೊ ಒಂದು ಅಫ್ರೆಶ್ ಕುಡಿತಾ ನಿಮ್ಮೆಲ್ಲರ ಜೊತೆ ಮಾತಾಡೋಣ ಅನಿಸ್ತು. ಸೊ ಹಾಗಾಗಿ ಒಂಚೂರು ಎನರ್ಜಿ ಬರಲಿ ಅಂತೇಳಿ ಅಫ್ರೆಶ್ ಹಾಕೊಂಡು ಕೂತೆ. ಮತ್ತು ಆ ಪಿಕ್ಚರಲ್ಲಿ ಒಂದು ಅಥವಾ ಇಬ್ಬರು ಹೀರೋಯಿನ್ಸ್ನ ಇಟ್ಕೊಂಡು ಪಿಕ್ಚರ್ ಮಾಡೋದೇ ಎಷ್ಟು ಕಷ್ಟ ಅಲ್ವಾ? ಅಂಥದ್ರಲ್ಲಿ ಆ ಮೂವಿನಲ್ಲಿ ಸಿಕ್ಸ್ ಹೀರೋಯಿನ್ಸ್ ಇದ್ದಾರೆ. ಎಸ್, ಆರು ಜನ ಹೀರೋಯಿನ್ ಇದ್ದಾರೆ. ಸೊ ಆರು ಜನಕ್ಕೂ ಒಂದು ಈಕ್ವಲ್ ಪಾತ್ರನ ಕೊಟ್ಟಿದ್ದಾರೆ. ಮೂರು ಜನ ಮಾತ್ರ ಇವತ್ತು ಬಂದಿದ್ದು ಆಡಿಯೋ ಲಾಂಚ್ಗೆ. ಪಾಪ ಬೇರೆ ಬೇರೆಯವ್ರದ್ದು ಬೇರೆ ಕೆಲಸ ಇದನ್ನ ಅವ್ರು ಬಂದಿರಲಿಲ್ಲ. ಸೊ ಹಾಗಾಗಿ ಆ ಮೂರು ಜನದ ಇಂಟರ್ವ್ಯೂ ಮಾಡಿದ್ದೀನಿ. ಸೊ ಅದನ್ನು ಕೂಡ ನಾನು ಇನ್ಸ್ಟಾಲಿ ಹಾಕಿದ್ದೀನಿ ಆ ವಿಡಿಯೋ ಮಾಡಿರೋವಂಥದ್ದನ್ನು. ಸೊ ಆ ಪಿಕ್ಚರ್ನ ನೋಡಿ ಎನ್ಕರೇಜ್ ಮಾಡಿ. ಫೆಬ್ರವರಿ ಟ್ವೆಂಟಿ ಏಯ್ತ್ಗೆ ಫಿಲಮ್ ರಿಲೀಸ್ ಆಗ್ತಾ ಇದೆ. ಸೊ ತಾವೆಲ್ಲರೂ ಹೋಗಿ ನೋಡಿ, ತಾವು ಹೇಗಿತ್ತು ಅಂಥೇಳಿ ನೀವು ಕೂಡ ಕಮೆಂಟ್ಸ್ ಮುಖಾಂತರ ನನಗೆ ಶೇರ್ ಮಾಡ್ಬೋದು. ಸೊ that youngsters ಅಲ್ವಾ. ಆಮೇಲೆ ಫಿಲಮ್ ಹೀರೋ ಬಂದು ಯಶವಂತ್ ಅಂತೇಳಿ, ಅವರು ಕೂಡ ನ್ಯೂ ಕಮರ್ ಅಂತ ಹೇಳೋಕ್ಕಾಗಲ್ಲ, ಇಂಡಸ್ಟ್ರಿಲಿ ಏನೋ ಸಿಕ್ಸ್ ಟು ಸೆವೆನ್ ಇಯರ್ಸಿಂದ ಇದ್ದಾರೆ, ಸೀರಿಯಲ್ಸ್ ಎಲ್ಲ ಮಾಡಿದ್ದಾರೆ, ತುಂಬ ಸ್ಟ್ರಗಲ್ ಮಾಡಿದ್ದಾರೆ. ಬಟ್ ಈಗ ಒಂದು ಆಪರ್ಚುನಿಟಿ ಸಿಕ್ಕಿದೆ, ಇದು ಅವ್ರದ್ದು ಥರ್ಡ್ movie. ಸೊ ಅವರಿಗೂ ಕೂಡ ಒಳ್ಳೇದಾಗಲಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. Because ಪ್ರತಿಯೊಬ್ಬರು ಕಷ್ಟಪಟ್ಟಿರ್ತಾರೆ, ಪ್ರತಿಯೊಬ್ಬರು ಏನೋ ಒಂದು ಸಾಧಿಸ್ಬೇಕು ಅಂತ ಒಂದು ಆಸೆ ಇರುತ್ತೆ, ಒಂದು ಒಳ್ಳೆ movie ಕೊಡಬೇಕು ಅನ್ನೋದೊಂದಿರುತ್ತೆ. ಸೊ ಹಾಗಾಗಿ ನೀವು ಒಂದ್ಸಲ movie ನೋಡಿ, ನಿಮ್ಗೆ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ರೆಫರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಆ್ಯಂಡ್ ಒನ್ ಮೋರ್ ಥಿಂಗ್, ಇವತ್ತು ಕ್ಲಿಪ್ಪಿಂಗ್ಸ್ ಎಲ್ಲ ಶೇರ್ ಮಾಡ್ತಾ ಹೋಗ್ತಾ ಇದ್ರೆ ಮತ್ತು ಅಲ್ಲಿದೇನು movie ಬಗ್ಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಬಟ್ ಇನ್ನೊಂದು ಏನಂದರೆ, ನಾನು ಈಗಾಗಲೇ ಹೇಳಿದ್ದೆ ನಿಮಗೆ, ನಾನು ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ, ಮತ್ತು ಆ ವಿಡಿಯೋ ಬಗ್ಗೆ ಬಂದು ಮಾತಾಡ್ತೀನಿ ಅಂಥೇಳಿ. ಸೊ ನಿನ್ನೆ ಯಾವ ವಿಡಿಯೋ ಮಾಡಿದ್ದೆ ಅಂದರೆ, ಒಂದು ಯಾವುದೋ ಅಳೋ ಸಾಂಗ್ ಹಾಕಿದ್ದೆ. ಏನಾಡು ತಾಯಿ ಇಲ್ಲದ ತವರದ ಯಾವುದೋ ಒಂದು ಯಾವುದೋ ಒಂದು ಸಾಂಗು. ಓಕೆ, ಅದೊಂದು. ಆಮೇಲೆ ಇನ್ನೊಂದು ಲೈಕ್ single parents ಯಾರಿರ್ತಾರೆ ಅಥವಾ ಒಂಟಿ ಮಹಿಳೆಯರಿದ್ದು ಮ ಅವ್ರ ಮಕ್ಕಳನ್ನೆಲ್ಲ ಅವ್ರು ಸಾಕ್ತಾ ಇರೋದಕ್ಕೆ ಎಷ್ಟೆಲ್ಲ ಸ್ಟ್ರಗಲ್ ಮಾಡ್ತಿರ್ತಾರೆ, ಅವ್ರ ಬಗ್ಗೆ ಕೂಡ ಒಂದು ಕಂಟೆಂಟ್ ವಿಡಿಯೋ ಮಾಡಿದ್ದೆ. ಲೈಕ್ ಎಷ್ಟು ಕಷ್ಟ ಇರುತ್ತೆ ಅವ್ರ ಲೈಫು, ಅವ್ರ ಸ್ಟ್ರಗಲ್, ಅವ್ರದ್ದೇ ಎಷ್ಟೆಷ್ಟೋ ತೊಂದರೆಗಳು ಅವ್ರ ಲೈಫಲ್ಲಿ ನಡೀತಾ ಇರುತ್ತೆ. ಅದ್ರ ಮಧ್ಯೆ ಈ ಕೆಲಸ ಇಲ್ಲದೆ ಇರೋರು ಅಥವಾ ಅವ್ರಿಗೆ ತುಂಬಾ ಕೆಲಸ ಇದೆ ಜೀವನದಲ್ಲಿ, ಅಥವಾ ಅವರು ತುಂಬಾ ಮಿಸ್ ಪರ್ಫೆಕ್ಟ್ ಮಿಸ್ಟರ್ ಪರ್ಫೆಕ್ಟ್ ಅನ್ನೋ ಥರದವರು ಅವ್ರ ಇಂಪರ್ಫೆಕ್ಷನ್ಸ್ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾರೆ. Nobody is perfect, nobody is imperfect, ಆಯಿತಾ? ಇವಾಗ ಯಾರ್ದೋ ಒಬ್ರು ಲೈಫ್ ಚೆನ್ನಾಗಿರುತ್ತೆ, ಹಾಗಾಗಿ ಅವ್ರ ಲೈಫ್ ನಡೀತಾ ಇರುತ್ತೆ, ಅದು ತಪ್ಪಂತ ಹೇಳೋಕ್ಕಾಗಲ್ಲ. It is just a casual way of going life. ಈಗ ಏನು ಬೇಡ, ಇವಾಗ ಪ್ರತಿಯೊಬ್ಬರು ಮದುವೆ ಆಗಿರ್ತಾರೆ, ಪ್ರತಿಯೊಬ್ಬರು ಮಕ್ಕಳು ಮಾಡ್ಕೊಂಡಿರ್ತಾರೆ. ಮುಂದಕ್ಕೆ ಏನಾಗುತ್ತೆ ಅಂತ ಯಾರಿಗೂ ಗೊತ್ತಿರಲ್ಲ. ಇವಾಗ ಇನ್ಫ್ಯಾಕ್ಟ್ ಇವಾಗ ನೀವೇ ಇಷ್ಟೆಲ್ಲ ವಿಡಿಯೋ ನೋಡ್ತಿರ್ತೀರ, ನಾಳೆ ದಿವಸ ನಿಮ್ಮ ಲೈಫಲ್ಲಿ ಏನಾಗುತ್ತೆ ಅಂತ ಖಂಡಿತವಾಗ್ಲೂ ನಿಮಗೆ ಗೊತ್ತಿರಲ್ಲ, ನಿಮ್ಮ ಮಕ್ಕಳ ಲೈಫ್ ಏನಾಗುತ್ತೆ ಅಂತ ನಿಮಗೂ ಗೊತ್ತಿರಲ್ಲ, ಅಥವಾ ನಿಮ್ಮ ಅಕ್ಕ ತಂಗಿರ ಲೈಫ್ ಇನ್ನು ಹೇಗಿರುತ್ತೆ ಅಂತ ಗೊತ್ತಿರಲ್ಲ. ಹಾಗೆ ನೋಡೋಕ್ಕೆ ಹೋದರೆ ತುಂಬ ಜನ ಮನೆಗಳಲ್ಲಿ ಹೆಣ್ಮಕ್ಳು ಸಿಂಗಲ್ ಪೇರೆಂಟ್ ಲೈಫ್ನ ಲೀಡ್ ಮಾಡ್ತಾ ಇದ್ದಾರೆ. ಅದೇನು ಶಾಪ ಅಥವಾ ತಪ್ಪು ಅಂತಲೂ ಹೇಳೋಕ್ಕಾಗಲ್ಲ. It is all part of life. Life ಹೇಗೆ ಹೇಗೆ ಬರುತ್ತೋ ಹಾಗೆಲ್ಲ ಅವರು ಜೀವನನ ರೂಪಿಸ್ಕೊಳ್ತಾ ಹೋಗ್ತಾ ಇರ್ತಾರೆ. ಬಟ್ ಅವರೇ ಅವ್ರ ಜೀವನದಲ್ಲಿ ಅಷ್ಟೊಂದು ಅವ್ರ ಕೆಲಸಗಳಲ್ಲಿ ಬ್ಯುಸಿ ಇರಬೇಕಾದ್ರೆ ಬೇರೆಯವ್ರು ಯಾಕೆ ಅವ್ರ ಬಗ್ಗೆ ಮಾತಾಡಬೇಕು, ಬೇರೆಯವ್ರು ಯಾಕೆ ಅವ್ರ ಮಾತುಗಳಿಂದ ತೊಂದರೆ ಕೊಡಬೇಕು ಅಲ್ವಾ? I hope ನಿಮಗೂ ಯಾರಿಗಾದರೂ ಇದೇ ರೀತಿ ಏನಾದರೂ ಅನಿಸಿದ್ರೆ ಅದು ವಿಡಿಯೋ ಒಂದ್ಸಲ ಇನ್ಸ್ಟಾಲಿ ಮತ್ತು ಯೂಟ್ಯೂಬಲ್ಲೂ ಹಾಕಿದ್ದೀನಿ, ಮತ್ತು ಫೇಸ್ಬುಕ್ಕಲ್ಲೂ ಇದೆ ದಿವ್ಯದರ್ಶಿನಿ ಅಂತ. ಸೊ I ಡಿಲಿ ಚೆಕ್ ಮಾಡಿ. ನಿಮಗೆ ಇನ್ಸ್ಟಾಗ್ರಾಮ್ ಆದರೆ ದಿವ್ಯದರ್ಶಿನಿ ಒನ್ ಸೆವೆನ್ ಫೋರ್ ಅನ್ನೋ I D ಇದೆ, ಅದ್ರಲ್ಲಿ ಚೆಕ್ ಮಾಡಿ. ಫೇಸ್ಬುಕ್ಕಲ್ಲಾದರೆ ದಿವ್ಯದರ್ಶಿನಿ ಅಂತ ಹಾಕಿದ್ರೆ so you might get my Facebook link also, ಅಲ್ಲೂ ಕೂಡ ಚೆಕ್ ಮಾಡ್ಬೋದು. ಇಲ್ಲಾಂದರೆ ಇನ್ಸ್ಟಾ I mean YouTube ವೀಡಿಯೋలు ಕೂಡ ನೆನ್ನೆ ಅಪ್ಲೋಡ್ ಮಾಡಿದ್ದೀನಿ, ಸೊ ನೋಡಿ. ಆಮೇಲೆ ನಿಮ್ಗೆ ಏನು ಅನಿಸುತ್ತೆ ಅಂತ ಹೇಳಿ ದಯವಿಟ್ಟು ಅದ್ರ ಬಗ್ಗೆ ಕೆಲವೊಂದು ಮಾತುಗಳು ಆಡಿ. ಇವಾಗ ನಾನು ಕೂಡ ಈ ಪ್ಲ್ಯಾಟ್ಫಾರ್ಮ್ಗೆ ನ್ಯೂ ಕಮರ್ ಇರ್ಬೋದು, ಬಟ್ ಅಟ್ಲೀಸ್ಟ್ ನನ್ನ ವ್ಯೂವರ್ಸೇ ಒಂದು ನೂರು ಜನ ಇದ್ದೀರಲ್ವ, ನೂರು ಜನದಲ್ಲಿ ಒಂದು ಹತ್ತು ಕಮೆಂಟ್ ಆದರೂ even we expect. I know that ಎಲ್ಲರೂ ಬ್ಯುಸಿ ಇರ್ತಾರೆ, ಕೆಲವ್ರಿಗೆ ಹಾಕ್ಲಿಕ್ಕೆ ಟೈಮ್ ಇರುತ್ತೆ, ಕೆಲವ್ರಿಗೆ ಹಾಕ್ಲಿಕ್ಕೆ ಟೈಮ್ ಇರಲ್ಲ, ಕೆಲವರು ವಾಚ್ ಮಾಡಿರ್ತಾರೆ, ಕೆಲವ್ರಿಗೆ ಒಂದು ಲೈಕ್ ಕೊಡೋದಕ್ಕೂ ಆಗಿರಲ್ಲ. That's okay. ನಾನಿಲ್ಲಿ ಯಾರನ್ನೂ ಮೆಚ್ಚಿಸ್ಬೇಕಾಗಲಿ ಅಂತನೋ ಅಥವಾ ಇನ್ಯಾರನ್ನೋ ಹರ್ಟ್ ಮಾಡಬೇಕಾಗಿರೋ ಅಂತ ಈ ಪ್ಲ್ಯಾಟ್ಫಾರ್ಮ್ನ ಯೂಸ್ ಮಾಡ್ಕೊಳ್ಳೋಕ್ಕೆ ನಂಗೆ ಇವತ್ತು ಅಲ್ಲ ಯಾವತ್ತೂ ಇಷ್ಟ ಇಲ್ಲ. My only Moto is ನಾಲ್ಕಾರು ಜನಕ್ಕೆ ಹೆಲ್ಪ್ ಆಗಲಿ, ಅದಾಗಿದ್ದ ತಕ್ಕನಂಗೆ if they definitely like it, ಬಲವಂತವಾಗಿ ಅವ್ರನ್ನ ಲೈಕ್ ಕೇಳೋ ಬದಲು ಅವರು ತಾನಾಗೆ ಕೊಡ್ತಾರೆ ಅಲ್ವಾ? ಬಟ್ ಕಮೆಂಟ್ಸ್ ಹಾಕೋದ್ರಿಂದ ಓಕೆ ಫೈನ್, ಏನು ಮಾಡ್ಬೋದು ಅಥವಾ ಹೇಗೆ ನಾವು ತಿದ್ಕೊಳ್ಬೋದು, ಇದನ್ನೆಲ್ಲ ನಾವು ಕೂಡ ಕಮೆಂಟ್ಸ್ ಮುಖಾಂತರ ತಿಳ್ಕೊಳಕ್ಕಾಗುತ್ತೆ. I will be expecting lots of likes and comments. ಹಾಗೆ ನಿಮಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಬೇಕು ಅನ್ಸಿದ್ರೆ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ನಂದು ಚಾನಲ್ನ ಶೇರ್ ಮಾಡಿ, ಆನಂತರ ನನಗೆ ಹೆಲ್ಪ್ ಮಾಡೋದಕ್ಕೆ ಸಹಕರಿಸಿ ಅಂತ ಈ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ.